ಇವತ್ತಿನವರೆಗೂ ಹಿಂದುತ್ವದ ವಿಚಾರ ಬಂದಾಗ ನಾವು ಯಾವತ್ತೂ ಜೈನರನ್ನ ಪ್ರತ್ಯೇಕ ಅಂತ ಭಾವಿಸಿಯೇ ಇರಲಿಲ್ಲ. dharmasthala ದ ವಿಚಾರ ಬಂದಾಗ dharmasthala ಜೈನರ ಕೈಯಲ್ಲಿದೆ ಅಂತ ಗೊತ್ತಾಯ್ತು. ಅಲ್ಲಿವರೆಗೂ ವೀರೇಂದ್ರ ಹೆಗ್ಗಡೆ ಅವರು ಜೈನರು ಅಂತ ಗೊತ್ತೇ ಇರಲಿಲ್ಲ ರೀ ಬಹಳ ಜನರಿಗೆ. ಅವ್ರು ಯಾವತ್ತೂ ತಾನು ಜೈನರ ತರ ನಡ್ಕೊಂಡೇ ಇಲ್ಲ. ಅವರು ಸಮಸ್ತ ಸಮಾಜಕ್ಕೆ ಒಂದು ಒಳ್ಳೇದು ಮಾಡುವ ಪ್ರಯತ್ನದಂತೆ ನಡ್ಕೊಂಡವರು. ನಾವು ಜೈನರು ಅಂತ ನೋಡಿದ್ವಿ. ನಾನು ಬಹಳ ಜನರನ್ನ ಪ್ರಶ್ನೆ ಮಾಡ್ತೀನಿ, ವೀರೇಂದ್ರ ಹೆಗ್ಗಡೆ ಅವರ ಮುಂದೆ ನಮ್ಮ ದೇವಸ್ಥಾನದ ಅಭಿವೃದ್ಧಿಗೆ ದುಡ್ಡು ಬೇಕು ಅಂತ ಕೇಳಿದಾಗ ವೀರೇಂದ್ರ ಹೆಗ್ಗಡೆ ಅವರು ಮರು ಮಾತನಾಡದೆ ನಿಮ್ಮ ದೇವಸ್ಥಾನದ ವಿವರ ಪಡ್ಕೊಂಡು ನೀವು ಮಾಡುವ ಕೆಲಸಕ್ಕೆ ತಕ್ಕಂತೆ ಅನುದಾನ ಕೊಡ್ತಿದ್ರಲ್ಲ. ನಮ್ಮ ಊರಿನ ಅತ್ಯಂತ ಪ್ರಾಚೀನ ಮಂದಿರ ಪಾಳು ಬಿದ್ದಿದೆ ಅಂತಂದಾಗ ವೀರೇಂದ್ರ ಹೆಗ್ಗಡೆ ಅವರು ತಮ್ಮ ಧರ್ಮೋತ್ಥಾನ ಟ್ರಸ್ಟಿನ ಮೂಲಕ ಆ ಪಾಳು ಬಿದ್ದ ದೇವಾಲಯವನ್ನ ಪುನರ್ ನಿರ್ಮಾಣ ಮಾಡ್ಲಿಕ್ಕೆ ಬಂದಿದ್ರಲ್ಲ, ಆವತ್ತು ಅವರು ಜೈನರಾಗಿರ್ಲಿಲ್ಲ, ಇವತ್ತು ಜೈನರ. ವೀರೇಂದ್ರ ಹೆಗ್ಗಡೆಯವರು ಈ ನಾಡಿನ ಮಕ್ಕಳಿಗೆ 70,000 ಮಕ್ಕಳಿಗೆ ಪ್ರತಿ ತಿಂಗಳು ಸ್ಕಾಲರ್ಶಿಪ್ ಕೊಟ್ಟು ವರ್ಷಕ್ಕೆ 50 ಕೋಟಿ ರೂಪಾಯಿನ ಈ ನಾಡಿನ ಮಕ್ಕಳಿಗೋಸ್ಕರ ಖರ್ಚು ಮಾಡ್ತಾರಲ್ಲ, ಜೈನರಿಗೋಸ್ಕರ ಮಾಡ್ತಾರೇನ್ರಿ? ವೀರೇಂದ್ರ ಹೆಗ್ಗಡೆ ಅವರು ನಮ್ಮ ಊರಿಗೆ ಬಂದು ನಮ್ಮ ಊರಿನ ಕೆರೆಗಳನ್ನ ಕ್ಲೀನ್ ಮಾಡುವಾಗ ಇದು ಜೈನರ ಕೆರೆ ಅಂತ ಕ್ಲೀನ್ ಮಾಡಿದ್ರ ಅಥವಾ ಈ ಕೆರೆ ಊರಿಗೆ ಸೇರಿದ್ದು ಅಂತ ಕ್ಲೀನ್ ಮಾಡಿದ್ರ? ಶಬಾಷ್, ಎಷ್ಟು ಬೇಗನೆ ಅವ್ರನ್ನ ಜೈನರು ಅಂತ ಸೆಪರೇಟ್ ಮಾಡಿದ್ವಲ್ರಿ. ನಿನ್ನೆ ಯಾರೋ ಹುಡುಗ ನನಗೆ ಪ್ರಶ್ನೆ ಕೇಳ್ತಿದ್ದ, dharmasthala ದಲ್ಲಿ ಬಾಹುಬಲಿ ಯಾಕೆ ಪಕ್ಕಕ್ಕಿದ್ದಾನೆ, ನಂಗೆ ಬಾಹುಬಲಿ ಕಂಡ್ರೆ ಆಗೋದಿಲ್ಲ, ಇರಬಾರ್ದಾಗಿತ್ತಲ್ವಾ ಅಲ್ಲಿ ಅಂತ. ಎಂಥ ಬೀಜ ಹುಟ್ಟಾಕ್ಬಿಟ್ರು. ನಾವ್ ಯಾವತ್ತೂ ಯಾರನ್ನ ಹಿಂದೂ ಬೌದ್ಧ ಸಿಖ್ ಅಂತ ನೋಡ್ಲಿಲ್ಲ. ಎಂತ ವಿಚಿತ್ರ ಅಂತಂದ್ರೆ ವೀರೇಂದ್ರ ಹೆಗ್ಗಡೆಯವರು ಜೈನರು, ಅದಕ್ಕೆ ವೀರೇಂದ್ರ ಹೆಗ್ಗಡೆಯವರ ವಿರುದ್ಧ ಮಾತನಾಡಬಹುದು. ಆದ್ರೆ ಯಾರು ವೀರೇಂದ್ರ ಹೆಗ್ಗಡೆಯವರ ವಿರುದ್ಧ ಒಂದು ವಿಡಿಯೋ ಮಾಡಿದ್ನೋ ಅವನು ಮುಲ್ಲ ಅಂದ್ರೆ ಇಲ್ಲಿ ಯಾಕೆ ಜಾತಿ ತರ್ತೀರಿ? ಅಬಾಬಾಬಾಬಾಬಾ, ಏನ್ ವಿಶಾಲ ಹೃದಯ ನಮ್ದು. ಮುಲ್ಲಾನ ಬಗ್ಗೆ ಮಾತನಾಡಿದ್ರೆ ಇಲ್ಲಿ ಜಾತಿ ಯಾಕೆ? ವೀರೇಂದ್ರ ಹೆಗ್ಗಡೆ ಅವರು ಮಾತ್ರ ಜೈನರು. ಆಲೋಚನೆಯ ಕ್ರಮ ಸತ್ತೋಗಿದ್ಯಾ ನಮ್ದು? ಏನಾಗಿದೆ ನಮ್ ತಲೆಗೆ? ಏನ್ ತುಂಬಿಕೊಂಡಿದೀವಿ ತಲೆ ಒಳಗೆ? ಆಲೋಚನೆ ಮಾಡುವಟ್ಟು ನಮ್ಗೆ ಆ ಚಿಂತನೆಯ ಪ್ರಕಾರವೂ ಗೊತ್ತಿಲ್ವಲ್ಲ ಮಿತ್ರ. ಯಾವಾಗ ಈ ವ್ಯಕ್ತಿನ ಬಳಸ್ಕೊಂಡು ಇವ್ರು ಆಕ್ರಮಣ ಶುರು ಮಾಡಿದ್ರು, ಸೌಜನ್ಯನ ಹೆಸರು ತಗೊಂಡು ಬಂದ್ರು. ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತ ಈ ಹೋರಾಟಗಾರರು ಏನಿದ್ದಾರಲ್ಲ, ಅದಕ್ಕಿಂತ 1000 ಪಟ್ಟು ಹೆಚ್ಚು ಆಗ್ರಹ ಇಲ್ಲಿರುವ ನಮ್ದೆಲ್ಲರದೂ ಇದೆ. ಸೌಜನ್ಯನಿಗೆ ನ್ಯಾಯ ಸಿಗಬೇಕು, ಯಾರು ತಪ್ಪು ಮಾಡಿದ್ದಾರೋ ಶಿಕ್ಷೆ ಆಗಬೇಕು. ಅದಕ್ಕೆ ಏನಾಗಬೇಕು? ಸೌಜನ್ಯ ಅವರ ಅಮ್ಮ ಇನ್ನೊಂದು ರಿಟ್ ಪಿಟಿಷನ್ ಕೊಡಬೇಕು, ಸುಪ್ರೀಂ ಕೋರ್ಟಿಗೆ ಹೋಗಬೇಕು. ಸೌಜನ್ಯ ಅವರ ಅಮ್ಮ ಬರ್ತೀವಿ ಅಂತಾದ್ರೆ ನಾನ್ ನಿಮ್ಮೆಲ್ಲರನ್ನೂ ಜೊತೆಯಲ್ಲಿ ಕರ್ಕೊಂಡ್ ಬರ್ತೀನಿ ಅಂತ ಮಾತು ಕೊಡ್ತೀನಿ. ಬರ್ತೀನಿ.
ಎಲ್ರೂ ಬರ್ತೀರಿ? Yes, very good. ನಾನು ಮಾಧ್ಯಮಗಳ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಏನ್ ಓಪನ್ ಚಾಲೆಂಜ್. ಚಾಲೆಂಜ್ ಏನು? ಆ ತಾಯಿನ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಅಮ್ಮ ಇದು ಬೀದಿಯಲ್ಲಿ ಮಾಡಬೇಕಾಗಿರೋ ಗಲಾಟೆ ಅಲ್ಲ. ಒಂದು ಹೆಣ್ಣು ಮಗಳು, ರೇಪ್ ಆದ ಹೆಣ್ಣು ಮಗಳ ಚಿತ್ರ ಕೂಡ ತೋರಿಸಬಾರದು ಅಂತ ನಮ್ಮಲ್ಲಿ ನಿಯಮ ಇದೆ. ಅಂಥದ್ರಲ್ಲಿ ಒಂದು ಹೆಣ್ಣು ಮಗಳ ರೇಪ್ ಆಗಿದ್ದನ್ನ ಊರ್ ತುಂಬಾ ಈ ತರ ಚರ್ಚೆ ಮಾಡ್ತಿರೋದು ಒಳ್ಳೇದಲ್ಲ. ಸುಪ್ರೀಂ ಕೋರ್ಟ್ಗೆ ಹೋಗೋಣ, ಒಂದು ರಿಟ್ ಅರ್ಜಿ ಸಲ್ಲಿಸೋಣ. ನಮ್ಮ ಹತ್ರ ಇರೋ ಹೊಸದ್ ಮೊನ್ನೆ ಒಂದು ಆಡಿಯೋ ಬಂದಿದೆಯಲ್ಲ, ಆಕೆನ ಕಾರಿಗೆ ಹತ್ತಿಸ್ಕೊಂಡು ಹೋಗ್ತಿರೋದು ನಾನೇ ನೋಡಿದೆ ಅಂತ ಹೇಳಿರುವಂತ ಆಡಿಯೋ ಬಂದಿದೆಯಲ್ಲ, ಇದೇ ಆಡಿಯೋ ಯಾರು ಹೇಳಿದ್ದು, ಯಾರಿಗೆ ಹೇಳಿದ್ದು, ಅವರನ್ನು ಕರ್ಕೊಂಡು ಹೋಗೋಣ, ಸುಪ್ರೀಂ ಕೋರ್ಟಿನ ಮುಂದೆ ನಿಂತ್ಕೊಳ್ಳೋಣ. ಮಿತ್ರ, ಇವತ್ತು ನಿರ್ಣಯ ಆಗ್ಬಿಡ್ಲಿ. ನಾನು ಸಾಕ್ಷಿ ಇದೆ ಅಂತ ಜೇಬಲ್ಲಿ ಇಟ್ಕೊಂಡ್ರು, ಮೊಬೈಲ್ ಅಲ್ಲಿ ಇಟ್ಕೊಂಡ್ರು ಇದಾರಲ್ಲ. ನಾನು ಬೆಳ್ತಂಗಡಿಯವ್ರನ್ನ, ಉಜಿರೆಯವ್ರನ್ನ ಕೇಳ್ತೀನಿ, ಒಂದ್ಸಲ ಮೊಬೈಲ್ ಕದ್ದು ಬಿಡ್ರಲ್ಲ, ಅದು ಮೊಬೈಲ್ ಕದ್ದು ಸ್ಟೇಷನ್ಗೆ ಕೊಟ್ಬಿಡಿ, ಸರ್ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟ ಎಲ್ಲ ರಿಪೋರ್ಟ್ ಇದರಲ್ಲಿದೆ, ನಾವು ಗೆಲ್ತೀವಿ, ದಯವಿಟ್ಟು ಇದನ್ನು ಹುಡುಕಿ ಅಂತ ಹೇಳ್ರಲ್ಲ. ಮಿತ್ರ, ನಾವೆಲ್ಲರೂ ಒಟ್ಟಿಗೆ ಸೇರೋಣ. ಬಹುಶಃ ಇವತ್ತಿನ ನಿರ್ಣಯಗಳಲ್ಲಿ ಇದು ಒಂದು ಅಘೋಷಿತವಾದ ನಿರ್ಣಯ. ನಿಮ್ಮ ನಿರ್ಣಯ ಬೇರೆ, ಅವ್ರು ಹೇಳ್ತಾರೆ. ಆದ್ರೆ ನಾವು ಒಕ್ಕೊರಳಿನ ದನಿಯಿಂದ ನಿರ್ಣಯ ಮಾಡೋಣ. ಸೌಜನ್ಯ ಅವರ ಅಮ್ಮ ನಮ್ಮ ನೇತೃತ್ವ, ಆಕೆನ ಕರ್ಕೊಂಡು ಸುಪ್ರೀಂ ಕೋರ್ಟಿಗೆ ಹೋಗಿ ಅಲ್ಲಿ ಎಲ್ಲ ವರದಿಗಳನ್ನ ಮುಂದಿಟ್ಟು ಮತ್ತೊಮ್ಮೆ ಈ ಕೇಸ್ ಓಪನ್ ಮಾಡಿಸೋಣ. ಅದ್ ಯಾರು ಸೌಜನ್ಯ ಹತ್ಯೆ ಮಾಡಿದಾರೋ ನೋಡೋಣ. ಈಗೇನ್ ಹೇಳ್ತಾರೆ ಗೊತ್ತಾ? ನಮಗೆ ನ್ಯಾಯದ ಮೇಲೆ ನಂಬಿಕೆ ಇಲ್ಲ. ಮತ್ ನ್ಯಾಯ ಎಲ್ಲ ಆಗ್ಬೇಕು? ಬೀದಿಲಾಗ್ಬೇಕು. ಆ ಬೀದಿಯಲ್ಲಾಗೋ ನ್ಯಾಯದ ಮೇಲೆ ಇವರಿಗೆ ನಂಬಿಕೆ. ಮತ್ತು ಆ ಬೀದಿಯಲ್ಲಾಗೋ ನ್ಯಾಯ ಹೆಂಗಿರುತ್ತೆ ಗೊತ್ತಾ? ಹೊಲಸು ಪದಗಳಿಂದ ಒಬ್ಬರನ್ನ ನಿಂದಿಸಿ ನ್ಯಾಯ ತಗೊಳ್ಳೋದು ನ್ಯಾಯ ಅಂತಾರೇನ್ರಿ? ಯಾವಾಗ ಸೌಜನ್ಯ ಪ್ರಕರಣ ಈ ಹಿಂದುತ್ವವಾದಿಯ ಮೂಲಕ ತೆಗೆದುಕೊಂಡು ಹೋಗಿದ್ದು ಹಳ್ಳ ಹಿಡಿಲಿಕ್ಕೆ ಶುರುವಾಯ್ತೋ, ಸಾಕಾಗಲಿಲ್ಲ ಅಂತ ಗೊತ್ತಾಯ್ತು, ಇವ್ರು ಏನ್ ಮಾಡಿದ್ರು ಗೊತ್ತಾ? ನಿಧಾನವಾಗಿ ಸ್ವಲ್ಪ ಬುದ್ಧಿಮತ್ತೆ ಇವನಿಗಿಂತ ಜಾಸ್ತಿ ಇರೋ ಮತ್ತೊಬ್ಬನನ್ನು ಎಳ್ಕೊಂಡ್ ಬಂದ್ರು. ಕರ್ಕೊಂಡ್ ಬಂದು ಸೇರಿಸಿ ದಿನ ಬೆಳಗಾದ್ರೆ ಮಾತನಾಡ್ಲಿಕ್ಕೆ ಹಚ್ಚಿದ್ರು. ಸೌಜನ್ಯನ್ನ ಪಕ್ಕಕ್ಕಿಟ್ರು. ದಿನ ಬೆಳಗಾದ್ರೆ ಹೊಸದೊಂದು ಕತೆ ತಗೊಂಡ್ ಬಂದ್ರು. ನಾವು ಮೊದಲು ಸೌಜನ್ಯನಿಗಾಗಿ ಹೋರಾಟ ಅಂತ ಮಾಡ್ತಿದ್ದವರು ಆ ಹೊಸ ಕಥೆಗಳನ್ನು ನಂಬ್ತಾ ಹೋದ್ವಿ. dharmasthala ದಲ್ಲಿ ಯಾರೇ ಸತ್ರು ಅದನ್ನ ಮಾಡಿಸಿದವರು ದೊಡ್ಡ ಮನೆಯವರು, ಯಾರು ಮಾಡಿಸಿದ್ರು ದೊಡ್ಡವರು. dharmasthala ದಲ್ಲಿ ಯಾರೇ ತೀರಿಕೊಂಡ್ರು, ಯಾರೇ ಹೋದ್ರು, ನಿನ್ನೆ ನನ್ನ ಹತ್ರ ಬಂದು ಹೇಳಿದ್ದ ಸಾಕ್ಷಿ ಹೇಳ್ತೀನಿ ಅಂತ ಇವತ್ತು ಸಾಯಿಸ್ಬಿಟ್ರು ನೋಡಿದ್ರಾ? ಹಿಂಗೆ ಹೇಳಲಿಕ್ಕೆ ಶುರು ಮಾಡಿದ್ರು. ನಾವು ನಂಬ್ತಾ ಹೋದ್ವಿ. ಕೊನೆಗೆ ಎಲ್ಲಿವರೆಗೂ ಅಂತಂದ್ರೆ ಈ ವ್ಯಕ್ತಿಯಿಂದಲೂ ಕೂಡ ನ್ಯಾಯ ಕೊಡಿಸ್ಲಿಕ್ಕೆ ಆಗ್ತಾ ಇಲ್ಲ, ಅಥವಾ ತಾವು ಅನ್ಕೊಂಡಂತೆ dharmasthala ವನ್ನ ಅಥವಾ ದಕ್ಷಿಣ ಕನ್ನಡವನ್ನ ಲೆಫ್ಟಿಸ್ಟ್ ಲಿಬರಲ್ಗಳ ಅಡ್ಡ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಗೊತ್ತಾದಾಗ ಇವ್ರು ಕೊನೆಗೆ ಮೊರೆಗೆ ಹೋಗಿದ್ ಯಾರಿಗ್ ಗೊತ್ತಾ? ಸ್ವತಃ ಇವರುಗಳೇ ಬೀದಿಗೆ ಬಂದಿಲ್ಲ.
ಇನ್ಯೂರನ್ನ ನಂಬ್ಲಿಕ್ಕೆ ಆಗೋದಿಲ್ಲ ಅಂತ ಬೀದಿಗೆ ಬಂದು ಇಳಿದ್ರು. ಒಬ್ಬರಾದ್ಮೇಲೆ ಒಬ್ರು ಬಂದ್ರು. ಸ್ಟ್ಯಾನ್ಲಿ ಬಂದ. ಸ್ಟ್ಯಾನ್ಲಿ ಬಂದ ನಂತರ ಎಲ್ಲಿವರೆಗೂ ಕೆಲವು ಪತ್ರಕರ್ತರು ಬಂದ್ರು, ಲೆಫ್ಟಿಸ್ಟ್ ಲಿಬರಲ್ಗಳ ಪ್ರಮುಖರಾಗಿರುವಂತ ಕೆಲವು ವಕೀಲರು ಬಂದ್ರು, ಎಲ್ಲರೂ ತಾವೇ ತಾವಾಗಿ ನಿಂತರು. ಮಿತ್ರ, ನಿಮ್ಗೆ ಆಶ್ಚರ್ಯ ಅನ್ಸುತ್ತೆ, ಈ ಅಜ್ಜಿಯ ಪ್ರಕರಣ ನಡೀತಲ್ಲ, ಸೆಂಥಿಲ್ ಹೆಸರನ್ನ ಅವ್ರು ಹೇಳಿ ಆಯ್ತು. ಆ ಸೆಂಥಿಲ್ನ ಬಳಸ್ಕೊಂಡು ದೆಹಲಿನಲ್ಲಿ ಈ ಅಜ್ಜಿ ಏನ್ ಮಾತನಾಡಬೇಕು, ಯಾವ ಕಥೆಯನ್ನು ಕಟ್ಟಬೇಕು ಎನ್ನುವಂತ ಎಲ್ಲ ಡೀಟೇಲ್ಗಳನ್ನ ಅವರು ಕಂಪ್ಲೀಟ್ ಆಗಿ ಪ್ಲಾನ್ ಮಾಡಿದ್ರು ಅಂತ ಅವ್ರು ಹೇಳಿರೋ ಆರೋಪಗಳನ್ನ ಇವತ್ತು SIT ಚರ್ಚೆ ಮಾಡ್ಲಲ್ಲ. SIT ಗುಂಡಿ ತೋಡ್ಲಿಕ್ಕೆ ಸಿದ್ಧವಾಗಿದೆ ಅಂತಂದ್ರೆ ಇವ್ರು ಎಲ್ಲಿಗೆ ಹೋದ್ರು ಅಂತ ಟ್ರಾವೆಲ್ ಪ್ಲಾನ್ ಅನ್ನು ನೋಡ್ಲಿಕ್ಕೆ SIT ಹತ್ರ ಸಾಧ್ಯ ಆಗೋದಿಲ್ವಾ? ಮಾಡ್ಲಿ SIT. ಇವ್ರು ಈ ಪ್ರಕರಣ ಯಾವಾಗ ಆಯ್ತೋ ಎಲ್ಲ ಲೆಫ್ಟಿಸ್ಟ್ಗಳು ಬೀದಿಗೆ ಬಂದ್ರು, ಇಸ್ಲಾಮಿಸ್ಟ್ಗಳು ಬೀದಿಗೆ ಬಂದ್ರು, ಇವ್ಯಾಂಜಲಿಸ್ಟ್ಗಳು ಬೀದಿಗೆ ಬಂದು ಇವತ್ತಿನ ಫೈಟ್ ಪೂರ್ತಿ ಅವ್ರು ಮಾಡ್ಲಿಕ್ಕೆ ನಿಂತಿದ್ದಾರೆ. ಮಿತ್ರೆ, ಒಂದು ಹಂತದಲ್ಲಂತೂ ಇವ್ರು ಎಷ್ಟು ಕೈ ಚೆಲ್ಲಿ ಬಿಟ್ರು ಅಂತಂದ್ರೆ ಸ್ವತಃ SDPI ಬೀದಿಗೆ ಬಂದು ಮುಸಲ್ಮಾನರೇ ಇದರ ಹಿಂದೆ ಇದ್ದಾರೆ ಅನ್ನೋದನ್ನ ಅದು ಪ್ರತ್ಯಕ್ಷ ತೋರಿಸಿಕೊಳ್ಳುವ ಮಟ್ಟಿಗೆ. ಆಗಲೂ ನಮಗೆ ಅರ್ಥ ಆಗಲಿಲ್ಲ. ನನಗೊಬ್ಬ ಮಿತ್ರ ಮೆಸೇಜ್ ಹಾಕಿದ, SDPI ಅವರು ಹೋರಾಟಕ್ಕೆ ಬಂದ್ರು, ಇನ್ನು ನಾವು ಹೋರಾಟಕ್ಕೆ ಬರಲಿಲ್ಲ ಅಂದ್ರೆ ಏನ್ ಅರ್ಥ? ನಾನು ಅನ್ಕೊಂಡೆ ನಮ್ಮ ಪರವಾಗಿ ಮಾತನಾಡ್ತಿದ್ದಾನಂತ. ಇಲ್ಲ, ಅವ್ರ ಪರವಾಗಿ ಮಾತನಾಡ್ತಿದ್ದಾನೆ, SDPI ಅವರು ಬಂದಾಯ್ತು ಅಂತ. ನಾನಂದೆ, ಇನ್ಮೇಲೆ ನೀನ್ ಮೆಸೇಜ್ ಮಾಡಿದ್ರೆ ಕಪಾಳಕ್ಕೆ ಹೊಡಿತೀನಿ, ನಿನ್ನನ್ನು ನನ್ನ ಗ್ರೂಪಿನಿಂದ ಅನ್ಫ್ರೆಂಡ್ ಮಾಡ್ತೀನಿ ಅಂತ. ಅವತ್ತು ಅನ್ಫ್ರೆಂಡ್ ಮಾಡಿ ಬ್ಲಾಕ್ ಮಾಡಿದವರನ್ನ ಇನ್ನೂ ಅನ್ಬ್ಲಾಕ್ ಮಾಡ್ಲಿಲ್ಲ, ಮಾಡೋದೂ ಇಲ್ಲ. ಯಾಕೆ ಮಾಡೋದಿಲ್ಲ ಅಂತಂದ್ರೆ, ಕೈಗೆ ರಾಖಿ ಕಟ್ಟಿಕೊಂಡು ಈ ಷಡ್ಯಂತ್ರವನ್ನ ಅರ್ಥ ಮಾಡ್ಕೊಳ್ಳಿಕ್ಕಾಗದ ನಿನ್ನನ್ನ ನಾನು ಫ್ರೆಂಡ್ ಆಗಿ ಇಟ್ಕೊಳ್ಳೋಕ್ಕಿಂತ ಒಬ್ಬ ಪ್ರಾಮಾಣಿಕ ಸಾಮಾನ್ಯ ವ್ಯಕ್ತಿ ನನ್ನ ಜೊತೆ ಇರೋದು ಬಹಳ ಒಳ್ಳೇದು ಅಂತ ನನಗೆ ಯಾವಾಗ್ಲೂ ಅನ್ಸುತ್ತೆ. ಮಿತ್ರರೇ, ನಾವು ಮಾಡ್ಬೇಕಾಗಿರೋ ಮೊದಲನೇ ಕೆಲಸ ಇದು, ನಮ್ಮ ಪ್ರಹಾರ ಆಗಬೇಕಾಗಿರೋದು ಅಲ್ಲಿ. ಇವತ್ತು ಇದರಿಂದ ಇರುವಂತ ಅಷ್ಟೂ ಷಡ್ಯಂತ್ರವನ್ನ ಹೊರಗೆ ಎಳಿದೇ ಹೋದ್ರೆ ಇದು ಬಹಳ ಗಂಭೀರವಾದ ಸ್ಥಿತಿಯನ್ನ ತಲುಪುತ್ತೆ ಅಂತ ನನಗೆ ಯಾವಾಗ್ಲೂ ಅನ್ಸುತ್ತೆ. ಬಹಳ ಜನ ನಂಗೆ ಪದೇ ಪದೇ ಪ್ರಶ್ನೆ ಕೇಳ್ತಾರೆ, dharmasthala ವೇ ಯಾಕೆ ಇವರ ಕೇಂದ್ರ, ಯಾಕೆ ಇವರ ಅಟ್ಯಾಕಿಗೆ ಗುರಿ ಆಗತ್ತೆ ಅಂತಂದ್ರೆ, ನಾನೊಂದ್ಸಲ ಒಬ್ಬ MP ಅವರ ಜೊತೆ ಮಂಗಳೂರಿನಲ್ಲಿ ಮಾತನಾಡ್ತಾ ಕೂತಾಗ ಅವ್ರನ್ನ ಕೇಳಿದೆ, ದಕ್ಷಿಣ ಕನ್ನಡದಲ್ಲಿ ಇಷ್ಟೆಲ್ಲ ನೀವು ಮಾಡ್ತೀರಾ, ಎಷ್ಟು ಕೆಲಸ ಮಾಡ್ತೀರಾ, ದೇವಸ್ಥಾನಗಳ ಜೀರ್ಣೋದ್ಧಾರ ಆಗತ್ತೆ, ಬ್ರಹ್ಮಕಲಶ ಆಗತ್ತೆ, ಹೊಸ ಹೊಸ ದೇವಸ್ಥಾನಗಳ ನಿರ್ಮಾಣ ಆಗತ್ತೆ, ಭೂತದ ಕೋಲ ಆಗತ್ತೆ, ದೈವದ ಕೆಲಸ ಆಗತ್ತೆ, ಇಷ್ಟೆಲ್ಲ ಕೆಲಸ ನಡೆಯುತ್ತಲ್ಲ, ಎಷ್ಟು ಖರ್ಚು ಮಾಡಬಹುದು ಪ್ರತಿ ವರ್ಷ ಅಂತ. ಅವ್ರು ಹೇಳಿದ್ರು, 10 ವರ್ಷಗಳ ಹಿಂದೆ 500 ಕೋಟಿ ರೂಪಾಯಿ ಮಿನಿಮಮ್ ವಾರ್ಷಿಕ ವಹಿವಾಟು ದೇವರ ಕೆಲಸಗಳಲ್ಲೇ ನಡೆಯುತ್ತೆ, ಇಲ್ಲಿ ಸಂಸ್ಕೃತಿ ಬಲವಾಗಿ ಬೇರು ಬಿಟ್ಟಿದೆ ಅಂತ. ಇವತ್ತು 500 ಕೋಟಿ ಅಲ್ಲ, ಮಿನಿಮಮ್ 750 ಕೋಟಿಯಿಂದ 1,000 ಕೋಟಿ ರೂಪಾಯಿವರೆಗೂ ಇದಿರಬಹುದು ಅಂತ ನನ್ಗನ್ಸತ್ತೆ. ಇವರೆಲ್ಲರಿಗೂ ಕೂಡ ಈ ಸಂಸ್ಕೃತಿಯ ಬೇರು ಏನ್ ಆಳಕ್ಕಿಳಿದಿದೆಯಲ್ಲ, ಇದನ್ನ ಹಾಳು ಮಾಡಬೇಕು ಎನ್ನುವಂತ ಪ್ರಯತ್ನ ಇದೆ. ಮತ್ತು ಅದರ ಕೇಂದ್ರ ಯಾವುದಾದ್ರೂ ಇದ್ರೆ ಅದು dharmasthala ಅಂತ. ಮಿತ್ರರೆ, dharmasthala ದ ವೈಶಿಷ್ಟ್ಯ ಏನು ಅಂತಂದ್ರೆ, dharmasthala ಬರೀ ತಾನು ಮಾತ್ರ ಗಟ್ಟಿಯಾಗಿ ಉಳ್ಕೊಂಡಿಲ್ಲ, ಇಡೀ ರಾಜ್ಯವನ್ನ ಬಲವಾಗಿ ಹಿಡ್ಕೊಂಡಿದೆ.
ನಾನು ಪದೇ ಪದೇ ಎಲ್ಲ ಕಡೆಗಳಲ್ಲಿ ಹೇಳ್ತಿದ್ದೀನಿ, ಇಲ್ಲಿ ತುಂಬಾ ಜನ ತಾಯಂದ್ರು ಬಂದು ಕೂತಿದ್ದೀರಿ, ನಂಗೆ ಗೊತ್ತಿದೆ ಆ ತಾಯಂದ್ರೆಲ್ಲ ಯಾರು ಅಂತಂದ್ರೆ ಬಹುತೇಕರು ಎಲ್ಲ ಕಡೆಗಳು ಬಂದು ಕಣ್ಣೀರು ಹಾಕೊಂಡು ಹೋಗ್ತಿರೋರು ಯಾರು ಗೊತ್ತಾ? dharmasthala ದವರು ಸಂಘಟಿಸಿರುವಂತ 6.5 ಲಕ್ಷ ಸ್ವಸಹಾಯ ಗುಂಪುಗಳ ತಾಯಂದ್ರು ಇವತ್ತು ಬೀದಿಗೆ ಬರ್ತಿದ್ದಾರೆ. ಯಾರ ಕಾರಣಕ್ಕೋಸ್ಕರ ಅನ್ನ ಉಣ್ತಾ ಇದ್ದೀವೋ ಆ ಧಣಿಗಳ ಕುರಿತಂತೆ ಏನೆಲ್ಲ ಮಾತನಾಡ್ತಿದ್ದಾರೆ ಅಂತ ಅವರಿಗೆ ಭಾವ ತುಂಬಿ ಬಂದಿದೆ. ಯಾರ್ಯಾರಿಗೆ ಗೊತ್ತಿಲ್ವೋ ಅವರಿಗೋಸ್ಕರ ಹೇಳ್ತೀರಿ. 6.5 ಲಕ್ಷ ಸ್ವಸಹಾಯ ಸಂಘಗಳು, ಅದರ ಮೂಲಕ 55 ಲಕ್ಷ ಜನರಿಗೆ ನೇರವಾಗಿ ತಲುಪಿರುವಂತ ಯಾವ್ದಾದ್ರೂ ಒಂದು ಸಂಘಟನೆ ಇದ್ರೆ ರಾಜ್ಯದಲ್ಲಿ ಅದು dharmasthala ದ ಸಂಘಟನೆಯೇ. 55 ಲಕ್ಷ ಜನರಿಗೆ. ಮಿತ್ರ, ಇದೊಂದು ಪ್ಯಾರಲಲ್ ಗವರ್ನಮೆಂಟು. ಈ 55 ಲಕ್ಷ ಜನರಿಗೆ ಸಾಲ ಕೊಟ್ಟಿದ್ದಾರಲ್ಲ, ಕೆಲವರಿಗಾದ್ರೂ ಅರ್ಥ ಆಗ್ಬೋದು ಅನ್ಕೊಳ್ತೀನಿ. 10,000 ಕೋಟಿ ಸಾಲ ಅಲ್ಲ ಡಿಸ್ಬರ್ಸ್ ಮಾಡಿರೋದು, 25,000 ಕೋಟಿ ಅಲ್ಲ, 50,000 ಕೋಟಿ ಅಲ್ಲ, 1 ಲಕ್ಷ ಕೋಟಿ ಅಲ್ಲ, 1.25 ಲಕ್ಷ ಕೋಟಿ ರೂಪಾಯಿ ಸಾಲವನ್ನ ಈ ರಾಜ್ಯದ 55 ಲಕ್ಷ ಪರಿವಾರಗಳಿಗೆ ಡಿಸ್ಬರ್ಸ್ ಮಾಡ್ಲಿಕ್ಕೆ ಸಾಧ್ಯ ಆಗಿದೆಯಲ್ಲ, ಅದು dharmasthala ದ ಸಾಧನೆ. ಅಯೋಗ್ಯನೊಬ್ಬ ಬಂದು ಹೇಳ್ತಾನೆ ಲೇವಾದೇವಿ ವ್ಯವಹಾರ ಮಾಡ್ತಾರೆ ಅಂತ ಹೇಳ್ತಾನಲ್ಲ. ಯಾರೋ ಒಬ್ಬ ಬಂದು ದಾರಿ ತಪ್ಪಿಸಿ ಏನ್ ಹೇಳ್ತಾನೆ ಗೊತ್ತಾ? ಅವನು ಹೇಳ್ತಾನೆ, dharmasthala ಏನು ಸ್ವಂತ ದುಡ್ಡು ಕೊಡೋದಿಲ್ಲ ರೀ, ನಾವು ಹುಂಡಿಗೆ ಹಾಕಿದ ದುಡ್ಡನ್ನು ಕೊಡ್ತಾರೆ, ನಾವು ಹುಂಡಿಗೆ ಹಾಕಿದ ಅಲ್ಲರಿ ಕೊಡೋದು, ಅವರು ಸಾಲ ಸ್ವಂತದ್ ಕೊಡೋದಿಲ್ಲ. ಅವ್ರು ಏನ್ ಮಾಡಿದ್ದಾರೆ ಗೊತ್ತಾ dharmasthala ದವರು? ವೀರೇಂದ್ರ ಹೆಗ್ಗಡೆಯವರ ಕಲ್ಪನೆ ನೋಡಿ. ಅವ್ರು ಹೇಳಿದ್ರು, ಈ ಹಳ್ಳಿಯಲ್ಲಿರುವ ಬಡವರಿಗೆ ನಮ್ಮ ಬ್ಯಾಂಕ್ಗಳು ಸಾಲ ಕೊಡೋದಿಲ್ಲ, ಯಾಕೆಂದ್ರೆ ಅವರಿಗೆ ಶ್ಯೂರಿಟಿ ಕೊಡ್ಲಿಕ್ಕೆ ಯಾರು ಇರೋದಿಲ್ಲ, ಆ ಬಡವರ ಪರವಾಗಿ ಶ್ಯೂರಿಟಿ ಮಂಜುನಾಥ ಇರ್ತಾನೆ, ನಾನು ಇರ್ತೀನಿ, ನೀವು ಅವ್ರಿಗೆ ಸಾಲ ಕೊಡಿ, ತೀರಿಸುವ ಜವಾಬ್ದಾರಿ ನನ್ನದ್ದು ಅಂತ ಬ್ಯಾಂಕಿನ ಎಕ್ಸ್ಟೆಂಡೆಡ್ ಆರ್ಮ್ ಆಗಿ ಆ ಬ್ಯಾಂಕ್ಗಳ ಮೂಲಕ ಸಾಲ ಕೊಡಿಸಿರೋದು. 1.25 ಲಕ್ಷ ಕೋಟಿ ರೂಪಾಯಿ ಸಾಲ ಬ್ಯಾಂಕ್ಗಳು ಕೊಟ್ಟಿವೆ. ಯಾರ ನಂಬಿಕೆಯ ಮೇಲೆ? ವೀರೇಂದ್ರ ಹೆಗ್ಗಡೆಯವರ ನಂಬಿಕೆ ಮೇಲೆ.